Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಅನ್ನಭಾಗ್ಯ ಫಲಾನುಭವಿಗಳಿಗೆ ಇನ್ಮುಂದೆ 10 kg ಅಕ್ಕಿಯನ್ನು ಕೊಡೋದಿಲ್ಲ, ಕೇವಲ 5 kg ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಹಾಗಿದ್ರೆ ಏನು ಕಾರಣಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ? ಮೊನ್ನೆ ನಡೆದಂತಹ ಒಂದು ಸಚಿವ ಸಂಪುಟ ಸಭೆ ಏನಿದೆ, ಸೊ ಅದರಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮಂತಿಂದ ಏನು ಮಾಡ್ತಾರೆ, 5 kg ಅಕ್ಕಿಯನ್ನು ಕೊಟ್ಬಿಟ್ಟು ಇಂದಿರಾ ಕಿಟ್ಟನ್ನು ವಿತರಣೆ ಮಾಡೋದಕ್ಕೆ ಸರ್ಕಾರ ನಿರ್ಧಾರವನ್ನು ಮಾಡಿದೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಆಲ್ರೆಡಿ ಹಲವಾರು ಚರ್ಚೆಗಳು ಕೂಡ ನಡೆದಿದ್ದು, ಆಲ್ಮೋಸ್ಟ್ 5-6 ತಿಂಗಳಿಂದನೂ ಕೂಡ ಇದ್ರ ಬಗ್ಗೆ ಮಾತಾಡ್ತಿದ್ರು ಅಂತಲೇ ಹೇಳ್ಬೋದು. ಜನವರಿಯಿಂದನೂ ಕೂಡ ಈ ರೀತಿಯಾಗಿ ಚರ್ಚೆಗಳು ನಡೀತಾ ಇತ್ತು. ಬಟ್ ಫೈನಲ್ ಆಗಿ ಇವಾಗ ಕ್ಯಾಬಿನೆಟ್ ಮೀಟಿಂಗಲ್ಲಿ ಏನು ಮಾಡಿದ್ದಾರೆ, ಸೊ ಇಂದಿರಾ ಕಿಟ್ಟನ್ನು ಕೊಡೋದಾಗಿ ನಿರ್ಧಾರವನ್ನು ಮಾಡಿದೆ ಸರ್ಕಾರ ಅಂತಲೇ ಹೇಳ್ಬೋದು. ಈಗ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಬರ್ಬೋದು. ಇವಾಗ ಕೆಲವೊಂದು ಪರ್ಸನ್ ಅಂತ ಅಂದರೆ ಮನೆಯಲ್ಲಿ 4ರಿಂದ 5 ಜನ ಇರ್ತಾರೆ, ಇಬ್ಬರು ಇರ್ತಾರೆ, ಅಥವಾ 3-4 ಜನ ಇರ್ತಾರೆ. ಸೊ ಈ ರೀತಿ ಇದ್ದಂತಹ ಮನೆಗಳಲ್ಲಿ ಯಾವ ರೀತಿ ಕೊಡ್ತಾರೆ? ಸೊ ಈ ಒಂದು ಇಂದಿರಾ ಕಿಟ್ಟನ್ನು ಎಷ್ಟು ಕೊಡ್ತಾರೆ? ಸೊ ಒಬ್ಬೊಬ್ಬ ಪರ್ಸನ್ಗೆ ಇಷ್ಟಿಷ್ಟು ಅಂತ ಕೊಡ್ತಾರಾ, ಅಥವಾ ಏನಾದರೂ ಮೊದಲೇ ಪ್ಯಾಕ್ ಮಾಡಿಬಿಟ್ಟು ಅದನ್ನು ಕೊಡ್ತಾರಾ? ಸೊ ಯಾವ ರೀತಿ ಅಂತ ತುಂಬ ಕನ್ಫ್ಯೂಷನ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಅದನ್ನು ತಿಳಿಸ್ಕೊಡೋದಕ್ಕಿಂತ ಮುಂಚೆ ಇಲ್ಲಿ ನಾನು ಒಂದು ಕ್ಲಾರಿಟಿಯನ್ನು ಕೊಟ್ಬಿಡ್ತೀನಿ. ಏನಂತ ಅಂದರೆ, ಈ ಒಂದು ಇಂದಿರಾ ಕಿಟ್ ಏನಿದೆ BPL card ಹೋಲ್ಡರ್ಸ್ಗೆ ಮತ್ತು ಅಂತ್ಯೋದಯ ಕಾರ್ಡನ್ನು ಏನು ಮಾಡಿಸ್ಕೊಂಡಿರ್ತೀರಲ್ವ, ಸೊ ಅಂಥವ್ರಿಗೆ ಇಲ್ಲಿ ಅನ್ವಯ ಆಗುತ್ತೆ. APLಗೆ ಇದು ಅನ್ವಯ ಆಗೋದಿಲ್ಲ. ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಇರಲಿ. Then next ಇವಾಗ ಎಷ್ಟು ಜನಕ್ಕೆ ಎಷ್ಟೆಷ್ಟು ಈ ಒಂದು ಇಂದಿರಾ ಕಿಟ್ ವಿತರಣೆಯನ್ನು ಮಾಡ್ತಾರೆ. ಮೊದಲನೇದಾಗಿ ಯಾವ್ಯಾವೆಲ್ಲ ವಸ್ತುಗಳು ಇದರಲ್ಲಿ ಇರುತ್ತೆ ಅಂತ ಅಂದರೆ, ಮೊದಲನೇದಾಗಿ ತೊಗರಿಬೇಳೆ, ಹೆಸರು ಕಾಳು, then next ಉಪ್ಪು, ಸಕ್ಕರೆ ಮತ್ತು ಅಡಿಗೆ ಎಣ್ಣೆ. ಸೊ 3ರಿಂದ 4 ಜನ ನಿಮ್ಮ ಮನೆಯಲ್ಲಿ ಇದ್ದೀರಾ ಅಂತ ಅಂದರೆ 1 kg ಒಂದು ವಿತರಣೆಯನ್ನು ಮಾಡ್ತಾರೆ. ಎಲ್ಲದೂ ಕೂಡ ಒಂದೊಂದು kgಯನ್ನು ವಿತರಣೆ ಮಾಡ್ತಾರೆ. 4ರಿಂದ 5 ಜನದ ಮೇಲ್ಪಟ್ಟು ಏನಾದರೂ ನಿಮ್ಮ ಮನೆಯಲ್ಲಿ ಇದ್ದೀರಾ ಅಂತ ಅನ್ನೋದಾದರೆ 1.5 kg ಆಗುವಷ್ಟು ಇಲ್ಲಿ ಇಂದಿರಾ ಕಿಟ್ಟನ್ನು ವಿತರಣೆ ಮಾಡೋದಾಗಿ ಸರ್ಕಾರದ ಕಡೆಯಿಂದ ಮಾಹಿತಿ ಬಂದಿರುವಂಥದ್ದು. Then next ಇನ್ನು ನೆಕ್ಸ್ಟ್ ಮಂತಿಂದ ಏನಾಗುತ್ತೆ, ಕೇಂದ್ರ ಸರ್ಕಾರದಿಂದ ಕೊಡ್ತಿದ್ದಂತಹ 5 kg ಅಕ್ಕಿ ಮಾತ್ರ ವಿತರಣೆ ಆಗುತ್ತೆ. ರಾಜ್ಯ ಸರ್ಕಾರದಿಂದ ಕೊಡ್ತಿದ್ದಂತಹ ಅಕ್ಕಿಯನ್ನು ಸ್ಟಾಪ್ ಮಾಡಿಬಿಟ್ಟು ಇವಾಗ ಇಂದಿರಾ ಕಿಟ್ಟನ್ನು ವಿತರಣೆ ಮಾಡ್ತಾರೆ. ತೊಗರಿಬೇಳೆ, ಹೆಸರು ಕಾಳು, ಉಪ್ಪು, ಸಕ್ಕರೆ, ಎಣ್ಣೆ 5 ವಸ್ತುಗಳನ್ನು ಏನು ಮಾಡ್ತಾರೆ, ಇಂದಿರಾ ಕಿಟ್ಟಲ್ಲಿ ಪ್ಯಾಕ್ ಮಾಡಿಬಿಟ್ಟು ನಿಮಗೆ ವಿತರಣೆಯನ್ನು ಮಾಡ್ತಾರೆ. ಆಲ್ಮೋಸ್ಟ್ 6 ಲಕ್ಷ 6.5 ಲಕ್ಷಕ್ಕಿಂತ ಹೆಚ್ಚು ಖರ್ಚನ್ನು ಮಾಡಿಬಿಟ್ಟು ಈ ರೀತಿ ಮಾಡೋದಕ್ಕೆ ಇಲ್ಲಿ ಏನು ಮಾಡಿದ್ದಾರೆ, ನಿರ್ಧಾರವನ್ನು ಮಾಡಿದ್ದಾರೆ ಸರ್ಕಾರದ ಕಡೆಯಿಂದ ಅಂತಲೇ ಹೇಳ್ಬೋದು. ಸೊ ಇವಾಗ ಏನು ಕಾರಣಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಅನ್ನೋದಾದರೆ, ಆಲ್ರೆಡಿ ಲಾಸ್ಟ್ ವಿಡಿಯೋಗಳಲ್ಲೆಲ್ಲ ತಿಳಿಸ್ಕೊಟ್ಬಿಟ್ಟಿದ್ದೀವಿ. ಏಕೆಂತ ಅಂದರೆ ಇವಾಗ ಒಂದು ಕುಟುಂಬಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಕ್ಕಿ, ಸೊ ಅದಕ್ಕೂ ಮೀರಿ ಕೂಡ ಜಾಸ್ತಿ ಸಿಗ್ತಾ ಇತ್ತು. ಸೊ ಅದನ್ನು ಏನು ಮಾಡ್ತಾ ಇದ್ರು, ಇನ್ನು ಹುಳ ಆಗ್ಬಿಡುತ್ತೆ, ಹಾಗೆ ಹೀಗೆ ನಮಗೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ ಅಂತ ಕೆಲವೊಬ್ರು ಏನು ಮಾಡ್ತಾ ಇದ್ರು, ಕಾಳಸಂತೆಗಳಲ್ಲಿ ಮಾರಾಟವನ್ನು ಮಾಡ್ತಾ ಇದ್ರು. ಸೊ ಇದನ್ನು ಮನಗಂಡಂತಹ ಸರ್ಕಾರ ಏನು ಮಾಡಿದೆ ಇವಾಗ, ಸೊ ಅದನ್ನು ಕೊಡೋದ್ರ ಬದಲು ಇವಾಗ ಮಾರ್ಕೊಂಡು ದುಡ್ಡನ್ನು ತೆಗೆದುಕೊಂಡು ಉಪಯೋಗ ಮಾಡ್ಕೊಳ್ತಾರೆ. ಸೊ ಅದ್ರ ಬದಲು ನಾವು ಪೌಷ್ಟಿಕಾಂಶ ಸಿಗುವಂತಹ ವಸ್ತುಗಳನ್ನು ಇದರಲ್ಲಿ ಆ್ಯಡ್ ಮಾಡಿದ್ರೆ ಇನ್ನು ಯೂಸ್ ಮಾಡ್ಕೊಳ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ರೀತಿ ಮಾಡ್ತಿರುವಂಥದ್ದು. ಇವಾಗ ಸರ್ಕಾರ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರೋದು ಸರಿನಾ ತಪ್ಪಾ? ಸೊ ನಿಮಗೆ ಏನು ಅನ್ಸುತ್ತೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಕೆಲವೊಂದು ಕುಟುಂಬಗಳಿಗೆ ಏನಾಗುತ್ತೆ, ಅಕ್ಕಿ ಬೇಕಾಗಿತ್ತು, ಸೊ ಅಂಥವ್ರಿಗೆ ಸ್ವಲ್ಪ ಲಾಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದನ್ನು ಬಿಟ್ಟರೆ ಇನ್ನು ಜಾಸ್ತಿ ಎಲ್ಲ ಏನಂತ ಅಂದರೆ ಇವಾಗ ಟೌನ್ಗಳಲ್ಲಿ ಇರೋರೆಲ್ಲ ಏನು ಮಾಡ್ತಾರೆ, ಸೊಸೈಟಿ ಅಕ್ಕಿಯನ್ನು ಇಡ್ಲಿ, ದೋಸೆ, ಸೊ ಈ ರೀತಿ ಅಷ್ಟೇ ಯೂಸ್ ಮಾಡ್ಕೊಳ್ಳೋ ಅಂಥದ್ದು. ಇನ್ನು ಮಿಕ್ಕಿದ್ದಕ್ಕೆಲ್ಲ ಅಂಗಡಿಯಲ್ಲಿ ಅಕ್ಕಿಯನ್ನು ತೆಗೆದುಕೊಂಡು ಬಂದು ಯೂಸ್ ಮಾಡ್ತಾ ಇದ್ರು. ಅಂಥವ್ರಿಗೆ ಏನಾಗುತ್ತೆ ಅಂತ ಅಂದರೆ ಹೋಗ್ಲಿ ಬಿಡಿ ಅನ್ನೋ ಒಂದು ಲೆಕ್ಕಾಚಾರ ಇರುತ್ತೆ. ಬಟ್ ಹಳ್ಳಿ ಜನರು ಎಷ್ಟೇ ನೀವು ಅಂಗಡಿ ಅಕ್ಕಿಯನ್ನು ಯೂಸ್ ಮಾಡಿದ್ರು ಕೂಡ ಸೊಸೈಟಿ ಅಕ್ಕಿನೇ ಅವರು ಇಷ್ಟಪಡ್ತಿದ್ದಂಥದ್ದು. ಸೊ ಅಂಥವ್ರಿಗೂ ಕೂಡ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ತಿಳಿಸ್ಕೊಡಿ. ಇವಾಗ ತೊಗರಿಬೇಳೆ, ಹೆಸರುಕಾಳು, ಉಪ್ಪು, ಸಕ್ಕರೆ ಕೊಡ್ತಿರೋದು ಏನು ತಪ್ಪಲ್ಲ. ಸೊ ಏನಂತ ಅಂದರೆ ಒರಿಜಿನಲ್ ಅಂತ ಅಂದರೆ ಪ್ಯೂರಿಟಿ ಇರುವಂತಹ ಐಟಮ್ಗಳನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ಯಾಕೆ ಅಂತ ಅಂದರೆ ಇವಾಗ ಇನ್ನೊಂದು ವಿಷಯ ಹೇಳ್ತೀನಿ ನೋಡಿ, ಅಂಗನವಾಡಿಗಳಲ್ಲಿ ಮೊದಲೆಲ್ಲ ಏನು ಮಾಡ್ತಾ ಇದ್ರು, ಮೊಳಕೆ ಕಟ್ಟಿರೋ ಹೆಸರು ಕಾಳಾಗಿರ್ಬೋದು, ಇವಾಗ ಬಸ್ರಿ ಬಾಣಂತಿಯರಿಗೆಲ್ಲ ಕೊಡ್ತಿದ್ರು ಅಲ್ವಾ. ಸೊ ಮತ್ತೆ ಕಡಲೆಕಾಳಾಗಿರ್ಬೋದು, ಯಾವುದನ್ನು ಕೂಡ ಕೊಡ್ತಾ ಇಲ್ಲ ಇವಾಗ ಅಂಗನವಾಡಿಗಳಲ್ಲಿ. ಕೇವಲ ಇವಾಗ ಏನು ಕಡಲೆಕಾಯಿ ಮಿಠಾಯಿ ಅಂತ ಬರೋದಲ್ವಾ, ಸೊ ಅದನ್ನು ಕೂಡ ಕೊಡೋರು ಬಾಣಂತಿಯರಿಗೆ. ಬಟ್ ಇವಾಗ ಏನಂತ ಅಂದ್ರೆ ಮೊಟ್ಟೆ ಒಂದು ಪೌಷ್ಟಿಕವಾಗಿ ಕೊಡ್ತಿರೋದು ಬಿಟ್ರೆ ತೊಗರಿಬೇಳೆ, ಎಣ್ಣೆ, ಉಪ್ಪು, ಸಾಸಿವೆ, ಜೀರಿಗೆ, ಸೊ ಜೀರಿಗೆನೂ ಕೊಡ್ತಿಲ್ಲ ಅಂತ ಅನ್ಕೊಳ್ತೀನಿ. ಇಷ್ಟೇನೆ ಐಟಮ್ಗಳನ್ನ ಕೊಡ್ತಿರುವಂಥದ್ದು. ಸರ್ಕಾರ ನಾವು ಪೌಷ್ಟಿಕ ಆಹಾರ ಕೊಡ್ತೀವಿ ಅಂತ ಏನ್ ಹೇಳ್ತಾರೆ, ಸೊ ಯಾವುದೇ ರೀತಿಯಾದಂತಹ ಒಂದು ತರಕಾರಿಗೂ ಕೂಡ ಇಲ್ಲಿ ದುಡ್ಡನ್ನ ಅವರು ವಿತರಣೆಯನ್ನ ಮಾಡ್ತಾ ಇಲ್ವಂತೆ. ಪ್ರತಿಯೊಂದು ಕೊಡ್ತಿದ್ದಂತಹ ಐಟಮ್ಗಳನ್ನ ಇವಾಗ ಸ್ಟಾಪ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಗೋಧಿ ನುಚ್ಚು ಅದ್ರ ಜೊತೆಗೆ ಇವಾಗ ಏನ್ ಮಿಶ್ರಣ ಮಾಡಿರುವಂತಹ ಲಾಡು ಮಾಡ್ಕೊಡಿ ಅಂತ ಏನೊಂದು ಮಿಶ್ರಣವನ್ನ ಕೊಡ್ತಾರೆ ಅಲ್ವಾ, ಸೊ ಅದೊಂದು ಅಷ್ಟೇ ಲಡ್ಡು ಮಿಶ್ರಣ ಒಂದು ಪ್ಯಾಕೆಟ್ ಅನ್ನ ಕೊಡ್ತಿರುವಂತದ್ದು. ಹಾಲನ್ನ ಕೊಡ್ತಿದ್ದಾರೆ, ಹಾಲ್ ಪೌಡರ್ ಅನ್ನ ಕೊಡ್ತಿದ್ದಾರೆ. ಇದನ್ನ ಬಿಟ್ರೆ ತರಕಾರಿಗಾಗ್ಲಿ ಅಥವಾ ಹೆಸರು ಕಾಳುಗಳಾಗ್ಲಿ, ಸೊ ಯಾವುದೇ ರೀತಿಯಾದಂತಹ ಒಂದು ಕಾಳಿನ ಐಟಮ್ಗಳನ್ನ ಕೊಡ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಮೊದಲೆಲ್ಲ ಕೊಡ್ತಿದ್ದು ಎಷ್ಟೋ ಚೆನ್ನಾಗಿತ್ತು, ಬಟ್ ಇವಾಗ ಏನಾಗಿದೆ ಅಂತಂದ್ರೆ ಎಲ್ಲದನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ. ಮಕ್ಕಳಿಗೆ ಪೌಷ್ಟಿಕಾಂಶ ಅಂತ ಹೇಳ್ತಾರೆ ಬೆಳವಣಿಗೆಗೆ, ಇವಾಗ ಆ ಒಂದು ಐಟಮ್ಗಳನ್ನೇ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಸೊ ಇವಾಗ ಏನು ಇಂದಿರಾ ಕಿಟ್ಟನ್ನ ಕೊಡ್ತೀವಿ, ವಿತರಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅಲ್ವಾ, ಸೊ ಚೆನ್ನಾಗಿರುವಂತಹ ಐಟಮ್ಗಳನ್ನ ಕೊಟ್ಟರೆ ಜನಸಾಮಾನ್ಯರಿಗೂ ಕೂಡ ಬಳಕೆ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಅನುಕೂಲ ಆಗುತ್ತೆ. ನಾವು ಕೊಡ್ತಿದೀವಲ್ಲ, ನಾವು ಹೇಳಿದೀವಲ್ಲ ಅನ್ನೋ ಒಂದು ಲೆಕ್ಕಾಚಾರಕ್ಕೆ ಕೊಟ್ಟರೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ನೋಡೋಣ ಯಾವ ರೀತಿಯಾಗಿ ಆ ಒಂದು ಕ್ವಾಲಿಟಿ ಇರುತ್ತಾ ಇಲ್ವಾ ಅನ್ನೋದು ನೆಕ್ಸ್ಟ್ ನಮಗೂ ಕೂಡ ಗೊತ್ತಾಗುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಜೊತೆಗೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಕೂಡ ಮಾಡ್ಕೊಳ್ಳಿ. Thank you for watching. Follow for more. Bye.